ಭಾಗ್ಯ, ಭಾಗ್ಯ ಎಲ್ಲಿದ್ದೀರೇ?
ಅಮ್ಮ ಬಾರಮ್ಮ ಒಳಗಡೆ, ಯಾಕೆ ಅಲ್ಲೇ ನಿಂತಿದ್ಯಾ? ನೋಡಿ ವೀಕ್ಷಕರೇ, ಇವರೇ ನಮ್ಮಮ್ಮ ಬೋರಮ್ಮ ಅಂತ ಹೇಳ್ಬಿಟ್ಟು.
ರಂಗಣ್ಣ ಯಾವಾಗಲೂ ಬಂದೆ ಊರಿಗೆ?
ಬೆಳಿಗ್ಗೆನೆ ಬಂದೆ ಕಣಮ್ಮ, ನೀನೇನು ಬೆಳಗ್ಗೆಯಿಂದ ಬಂದೇ ಇಲ್ಲ ಈ ಕಡೆ?
ಏ ನಿಮ್ಮ ಅತ್ತಿಗೆ ಮನೇಲೇ ಇದ್ದೆ ಕಣ, ಈಗ ಈ ಕಡೆ ಬಂದಲ್ಲ ನೋಡ್ಕೊಂಡು ಹೋಗೋಣ ಇರು ಭಾಗ್ಯನ ಮತ್ತೆ ಮಕ್ಕಳನ್ನ ಅಂತ ಬಂದೆ.
ಕುತ್ಕೋ ಬಾರಮ್ಮ, ಕುತ್ಕೋ, ಯಾಕೆ ನಿಂತ್ಕೊಂಡಿದ್ಯಲ್ಲ?
ಓ ಕುತ್ಕೋತೀನಿ ಹೇಳು.
ಊಟ ಮಾಡಿ ಬಾರಮ್ಮ.
ಏ ಇಲ್ಲ ಕಣ ರಂಗಣ್ಣ, ಅಲ್ಲೇ ನಿಮ್ಮ ಅತ್ತಿಗೆ ಮನೇಲಿ ಮಾಡಿದೆ, ಮಾಡಿದ್ರ ಮುದ್ದೆನಾ ತಿಂದ್ಬಿಟ್ಟು ಬಂದೆ ಈ ಕಡೆ.
ಪರವಾಗಿಲ್ಲ ಬಾ, ಸ್ವಲ್ಪನಾದ್ರೂ ತಿನ್ಬಾ.
ಏ ನಾವು ಒಲೆ ಕಣಪ್ಪ, ಹದಿನೈದು ದಿನದಿಂದ ಬಂದೇ ಇಲ್ವಲ್ಲ ರಂಗಣ್ಣ ಊರಿಗೆ, ಯಾಕೋ ಏನಾಯ್ತು?
ಏ ಸ್ವಲ್ಪ ಅದು ಇದು ಅಂತ ತಾಪತ್ರೆ ಆಗೋಯ್ತು, ಅದಕ್ಕೆ ಬರಲಿಲ್ಲ ಕಣಮ್ಮ.
ಭಾಗ್ಯ ಹೇಳ್ತಿದ್ಲು ಆಟೋ ಯಾಕೋ ಸರಿ ಇಲ್ವಂತ ರಿಪೇರಿ ಐತೆ ಅದಕ್ಕೆ ಬಂದಿಲ್ಲ ಅಂತ, ನಿಜನಾ?
ಹ್ಞೂ ಕಣಮ್ಮ, ಸ್ವಲ್ಪ ರಿಪೇರಿಗೆ ಬಂದ್ಬಿಟ್ಟೈತೆ. ಹೋದ ವಾರ ಮಾಡಿಸ್ಕೊಂಡಿದ್ದೆ ಸ್ವಲ್ಪ ಖರ್ಚಾಕಿ, ಆದರೂ ಯಾಕೋ ಸರಿಯಾಗೇ ಇಲ್ಲ ಕಣಮ್ಮ.
ಮತ್ತೇನೋ ರಿಪೇರಿ ಆಗೈತೇನೋ ಈಗ್ಲೂ?
ಹ್ಞೂ ಕಣಮ್ಮ, ಈಗಲೂ ರಿಪೇರಿಗೆ ಬಂದ್ಬಿಟ್ಟೈತೆ. ಈಗಲೂ ರಿಪೇರಿ ಅಂಗಡಿಗೆ ಬಿಟ್ಬಿಟ್ಟು ಬಂದಿದ್ದೀನಿ, ಇನ್ನೂ ಎರಡು ಮೂರು ದಿನ ಆಗುತ್ತೆ ಅಂತ ಹೇಳವ್ರೆ.
ಆಗಾಗ್ಲೇ ರಿಪೇರಿ ರಿಪೇರಿ ಅಂತಿತ್ತಿಲ್ಲ ರಂಗಣ್ಣ, ಒಂದೇ ಸಲ ಖರ್ಚಾಕ್ಬಿಟ್ಟು ಮಾಡಿಸ್ಕೊಳತ್ತಾನೆ.
ಹ್ಞೂ ಕಣಮ್ಮ, ಅದಕ್ಕೆ ಈ ಸಲ ಏನಾಗೈತೆ ನೋಡಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವ್ರು ಇಂಜಿನ್ ಪ್ರಾಬ್ಲಮ್ ಆಗೈತೆ ಸರ್, ಒಂದು ಎರಡು ಮೂರು ದಿನ ಆಗುತ್ತೆ, ಬಿಟ್ಬಿಟ್ಟು ಹೋಗಿ ಅಂತ ಹೇಳವ್ರೆ. ಎಲ್ಲ ಪಾರ್ಟ್ಸ್ಗಳು ತಂದು ಕೊಟ್ಬಿಟ್ಟು ಬಂದಿದ್ದೀನಿ, ಚೆನ್ನಾಗಿ ಮಾಡಿ ಸರ್ ಅಂತ. ಇನ್ನೂ ಎರಡು ಮೂರು ದಿನ ಆಗುತ್ತೆ ಅಂತ ಹೇಳಿದ್ರಲ್ಲ, ಅಲ್ಲಿ ಇತ್ಕೊಂಡು ಏನು ಮಾಡಲಿ, ಇಲ್ಲಾದರೂ ಬಂದರೆ ಊರಿನ ಕೆಲಸನಾದರೂ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದೆ ಕಣಮ್ಮ.
ಹೋಗ್ಲಿ ಬಿಡು ಅತ್ತಾಗೆ, ಕೆಲಸ ಕಾರ್ಯ ಇಲ್ದಂಗೆ ಅಲ್ಲೇನಕ್ಕೆ ಇರ್ತೀಯ, ಇಲ್ಲಿ ಕೆಲಸ ಬೇಜಾನ್ ಬಿದ್ದೈತೆ, ಹೋಗು ಕೆಲಸ ಮಾಡೋಗು, ತೋಟದ ಹತ್ರ ತೋಟ ಎಲ್ಲ ಕ್ಲೀನ್ ಮಾಡ್ಕೊಂಡ್ ಬರೋಗು.
ಬೆಳಿಗ್ಗೆನೇ ಹೋಗಿದ್ವಿ ಕಣಮ್ಮ, ನಾನು ಭಾಗ್ಯ ಮತ್ತು ಹುಡುಗರೆಲ್ಲ ಹೋಗಿ ಒಂಚೂರು ಕ್ಲೀನ್ ಮಾಡ್ಕೊ ಬಂದಿದ್ದೀನಿ. ಒಂದು ಸ್ವಲ್ಪ ಮಾಡಿದ್ದೀವಿ, ಇನ್ನೊಂದು ಸ್ವಲ್ಪ ಮಾಡಬೇಕು.
ಹಂಗಾರೆ ಎಷ್ಟು ಗಂಟೆಗೆ ಬಂದೆ ಊರಿಗೆ ನೀನು?
ಫಸ್ಟ್ ಬಸ್ಗೆ ಬಂದಿದ್ದೆ ಕಣಮ್ಮ, ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಇಲ್ಲೇ ಇದ್ದೆ.
ಹೌದಾ, ಮತ್ತೆ ನಿನ್ನೆ ಬಾಕಿ ಹೇಳಲೇ ಇಲ್ಲ ನೀನು ಬರ್ತೀಯಾ ಅಂತ ಅಂದ್ಬಿಟ್ಟು?
ಏ ಅವಳಿಗೇನು ಹೇಳಿರ್ಲಿಲ್ಲ ಕಣಮ್ಮ, ಬರ್ತೀನಿ ಇಲ್ಲ ಅಂತ ಅಂದ್ಬಿಟ್ಟು. ರಿಪೇರಿ ಬಿಟ್ಟು ಗಾಡಿನ ಅವ್ರು ಎರಡು ಮೂರು ದಿನ ಆಗುತ್ತೆ ಅಂದ್ರಲ್ಲ, ಇಲ್ಲೇನು ಕೆಲಸ ಇರೋ ಊರಿಗೆ ಹೋಗೋಣ ಅಂತ ಬಂದ್ಬಿಟ್ಟೆ. ಅವಳಿಗೆ ಫೋನಲ್ಲಿ ಏನೂ ಹೇಳಿರ್ಲಿಲ್ಲ ಬರ್ತೀನಿ ಬರಲ್ಲ ಅನ್ನೋದು.
ನಿನ್ನೆ ಬಂದಿದ್ನಲ್ಲ ಮನೆಗೆ, ಏನು ಹೇಳಿಲ್ಲ ಬರ್ತೀಯಾ ಅಂತ ಅಂದ್ಬಿಟ್ಟು, ಅದಕ್ಕೆ ಕೇಳಿದೆ.
ಅವಳಿಗೇನು ಹೇಳಿರ್ಲಿಲ್ಲ ಕಣಮ್ಮ, ಅದಕ್ಕೆ ಅವಳು ಹೇಳಿಲ್ಲ. ನಾನು ಹೇಳಿದ್ರೆ ನಿಂಗೆ ಹೇಳಿರೋಳು, ನನಗೆ ಗೊತ್ತಿರಲಿಲ್ಲ ಬರ್ತೀನಿ ಅಂತ ಅಂದ್ಬಿಟ್ಟು. ನಾನು ಹೆಂಗೆ ಅವಳಿಗೆ ಹೇಳಿ?
ಊಟ ಮಾಡಿದ್ರ ಎಲ್ರೂ?
ಹ್ಞೂನಮ್ಮ ಮಾಡಿದ್ವಿ, ಮುದ್ದೆ ಮಾಡಿದ್ಲು, ಊಟ ಮಾಡಿದ್ವಿ. ಬಾ ಒಂದು ಸ್ವಲ್ಪ ಊಟ ಮಾಡು ಅಂತ ಅದಕ್ಕೆ ಹೇಳ್ತಾ ಇರೋದು.
ಏ ಮಾಡ್ಕೊ ಬಂದೆ ಕಣ ನಿಮ್ಮ ಅತ್ತಿಗೆ ಮನೇಲಿ ಅಂತ ಹೇಳ್ತಾ ಇಲ್ವಾ?
ನಿಂಗೆ ಕಾಲು ನೋವು ಅಂತ ಬಾಕಿ ಹೇಳ್ತಾ ಇದ್ಲು, ಹೆಂಗೈತಮ್ಮ ಈಗ ಕಾಲು ನೋವು, ಏನಾಯ್ತು?
ಏ ಮೊನ್ನೆ ಆ ನಂಜಮ್ಮನ ಮನೆ ಹತ್ರ ಗುಂಡಿ ತೋಡ್ಬಿಟ್ಟವ್ರೆ ಕಣ, ನಾನು ನೋಡ್ಲಿಲ್ಲ, ಕಾಲಿಟ್ಬಿಟ್ನಲ್ಲ ಕಾಲು ಸಹಿ ಅಂತ ಜಾರ್ಬಿಡ್ತು. ಅವಾಗಿಂದ ಸ್ವಲ್ಪ ಕಾಲು ಉಳುಕ್ತಂಗೆ ನೋವು. ಮೊನ್ನೆ ಮೂರು ದಿನದಿಂದ ಮೂವು ಹಚ್ಕೋತಾ ಇದ್ದೀನಿ, ಸ್ವಲ್ಪ ಪರವಾಗಿಲ್ಲ ಇವತ್ತು.
ನೋಡ್ಕೊಂಡು ಓಡಾಡೋದಲ್ವೇ ನಮ್ಮ, ಗುಂಡಿ ಪಂಡಿ ತೆಗ್ದಿರ್ತಾರೆ, ನೀರಿರ್ತವೆ, ಜಾರುತ್ತೆ. ಈ ವಯಸ್ಸಲ್ಲಿ ಸ್ವಲ್ಪ ಹುಷಾರಾಗಿ ಓಡಾಡ್ಬೇಕು ಕಣಮ್ಮ.
ಏ ನಂಗೇನು ಬೀದಿಗಳೇನು ಹೊಸ್ತೇನೋ ರಂಗಣ್ಣ, ನಾನು ಅಷ್ಟು ವರ್ಷದಿಂದ ಓಡಾಡ್ತಾ ಇದ್ದೀನಿ, ಯಾರೋ ಗುಂಡಿ ತೆಗೆದ್ಬಿಟ್ಟವ್ರೆ ನೋಡಿಲ್ಲ, ಕಾಲಿಟ್ನಲ್ಲ ಜಾರ್ಬಿಡ್ತು.
ನೋವೈತೆ ಇನ್ನೂ ಜಾಸ್ತಿ? ಆಸ್ಪತ್ರೆಗೆ ಹೋಗೋಣ ನಡಿ ಹಂಗಾದ್ರೆ.
ಏ ಇವತ್ತು ಪರವಾಗಿಲ್ಲ ಕಣ, ಮೂವು ಹಚ್ಕೊಂಡಿದ್ದೀನಲ್ಲ ಮೂರು ದಿನದಿಂದ, ಇವತ್ತೇನು ಅಷ್ಟೊಂದು ಏನಿಲ್ಲ, ಆಸ್ಪತ್ರೆಗೆ ಏನು ಬೇಡ ಬಿಡು, ವಾಸಿ ಆಗುತ್ತೆ.
ಏ ಹಂಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು ಕಣಮ್ಮ, ಈ ವಯಸ್ಸಲ್ಲಿ ಎಲ್ಲಾನು ಪ್ರತಿಯೊಂದೂ ಹುಷಾರಾಗಿ ನೋಡ್ಕೋಬೇಕು. ಆಮೇಲೆ ಒಂದಾಗಿ ಮತ್ತೊಂದು ಆಗುತ್ತೆ. ನಡಿ ಹೋಗಿ ಬರೋಣ ಆತ.
ಏ ನಾವಲ್ಲೇ ಅಪ್ಪ, ನಾ ಬರಲ್ಲ.
ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ತಗೊಬರೋಣ ಬಾರಮ್ಮ, ನೋವೆಲ್ಲ ಹೋಗ್ಬಿಡುತ್ತೆ.
ಏ ಇಂಜೆಕ್ಷನ್ ಏನು ಬೇಡ ಕಣಪ್ಪ. ಇನ್ನೊಂದು ಮೂ ಅದು ಎಂಥದ್ದು ಸ್ಪ್ರೇ ಬರುತ್ತೆ ಅಂತ ಹೇಳ್ತಿದ್ಲು ನಂಜಮ್ಮ, ಅದನ್ನು ತರಿಸ್ಕೊಡು, ಒಂದು ಒಡ್ಕತೀನಿ ನಾನು.
ಆಸ್ಪತ್ರೆಗೆ ಹೋಗೋಣ ಅಂದರೆ ನಾನು ಮಾತು ಕೇಳಲ್ಲ ನೀನು. ಸರಿ ಬಿಡು, ತಂದ್ಕೊಡ್ತೀನಿ, ಆಸ್ಪತ್ರೆ ತಂದ್ಕೊಡ್ತೀನಿ ಬಿಡು.
ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಜ್ಞಾಪ್ಸ ರಂಗಣ್ಣ ಕನ್ನಡಕ ಮೊನ್ನೆ ಬಿದ್ದು ಒಡೆದೋಯ್ತು ಕಣ, ಅದೊಂಚೂರು ರಿಪೇರಿ ಮಾಡಿಸ್ಕೊಂಡು ಕ ತರಬೇಕಿತ್ತು.
ಹೌದಾ, ಸರಿ ಈಗ ಕೊಡು, ನಾನು ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ರಿಪೇರಿ ಮಾಡಿಸ್ಕೊಂಡು ತಗೊಬರ್ತೀನಿ, ಸರಿನಾ?
ಹ್ಞೂ ಕಣ, ಸರಿ ಆಯಿತು. ಅದಿಲ್ಲದೆ ಇದ್ರೆ ಸ್ವಲ್ಪ ಕಾಣೋದೇ ಇಲ್ಲ, ಮಂಜು ಮಂಜಾಗುತ್ತೆ ಕಣ್ಣು.
ಹ್ಞೂ ಸರಿ, ಮಾಡಿಸ್ಕೊಬಂದು ಕೊಡ್ತೀನಿ. ಹ್ಞೂ ನಾನು ಹೋಗ್ಬೇಕಾದ್ರೆ ಮರಿದಂಗೆ ಕೊಡಮ್ಮ ನೀನು.
ನೀನು ಒಂದು ವಾರದೊಳಗಡೆ ತಂದ್ಕೊಡ್ತೀನಿ ಅಂದರೆ ಎತ್ಕೊಂಡೋಗು, ಇಲ್ಲ ಅಂತ ಅಂದರೆ ಬೇಡ, ಇಲ್ಲೇ ಕಳಿಸ್ಬಿಟ್ಟು ಮಾಡಿಸ್ತೀನಿ.
ನಾನು ನೆಕ್ಸ್ಟ್ ಟೈಮ್ ಯಾವಾಗ ಬರ್ತೀನಿ ಏನೋ ಗೊತ್ತಿಲ್ಲ ಕಣಮ್ಮ, ನೀನು ಕೊಡು, ನಾನು ಇಲ್ಲೇ ಮಾಡಿಸ್ಕೊಬಂದು ತಂದ್ಕೊಡ್ತೀನಿ ನಿನಗೆ.
ಹೌದಾ, ಹಂಗೆ ಸರಿ ಮಾಡು, ಇಲ್ಲೇ ಹೋಗಿ ಮಾಡಿಸ್ಕೊ ಬಂದ್ಬಿಡು. ಅದಿಲ್ಲದೆ ಇದ್ರೆ ನನಗೇನು ಕಾಣಲ್ಲ, ಎಲ್ಲ ಮಂಜು ಮಂಜಾಗಿ ಕಾಣುತ್ತೆ.
ವಸಂತ ಕೊಟ್ಟಿದ್ರೆ ಮಾಡಿಸ್ಕೊಬಂದು ಕೊಡೋಣ ಅಲ್ವೇನಮ್ಮ, ಯಾಕೆ ಪಜಿತಿ ಬೀಳ್ತೀಯಾ?
ಮೊನ್ನೆನೇ ಹೇಳ್ದೆ ಕಣ ಅವನಿಗೆ, ಕೊಡೋಜಿ ಮಾಡಿಸ್ಕೊ ಬರ್ತೀನಿ ಇಂದ. ಅವನು ಮರ್ತೋಯ್ತಾನೆ, ನಾನು ಕೊಡೋದು ಮರ್ತೋಯ್ತೀನಿ ಕಣ.
ಸರಿ ಬಿಡು, ನಂಗೆ ತಂದ್ಕೊಡು, ನಾನು ಹೋಗಿ ಮಾಡಿಸ್ಕೊಬಂದು ಕೊಡ್ತೀನಿ.
ಭಾಗ್ಯ ಎಲ್ಲೋದ್ಲು? ಮನೇಲಿ ಇಲ್ವಾ? ಎಲ್ಲಿ ಕಾಣಿಸ್ತಾ ಇಲ್ವಲ್ಲ?
ಏ ಮನೇಲೇ ಅವಳಮ್ಮ, ಒಳಗಡೆ ಇದ್ಲು. ಭಾಗ್ಯ ಭಾಗ್ಯ ಬಾರೆ, ಅಮ್ಮ ಬಂದೈತೆ, ಬಾರೆ ಇಲ್ಲಿ.
ಅತ್ತೆ ಬನ್ನಿ ಅತ್ತೆ, ಊಟ ಮಾಡಿ ಬನ್ನಿ. ನಾವಲ್ಲೇ ಕಣೆ ತಾಯಿ, ನಾನು ಮಾಡ್ಕೊಂಡು ಬಂದೆ. ಏನು ಮಾಡ್ತಿದ್ದೆ ಒಳಗಡೆ? ಹುಡುಗರು ಎಲ್ಲಿ? ಸ್ವಾತಿ ಕೀರ್ತಿಗೆ ಪಾತ್ರೆ ತೊಳಿರಿ ಅಂತ ಹೇಳಿದ್ದೀನಿ, ತೊಳಿತೈತೆ. ಚಿಕ್ಕವಳು ಇಲ್ಲೇ ಒಳಗಡೆ ಅವಳೆ ಕಾಣತ್ತೆ. ಬೆಳಗ್ಗೆಯಿಂದ ಚಿಕ್ಕವಳು ನನ್ನ ಜೊತೆನೇ ಇದ್ಲು ಕಣೆ ಭಾಗ್ಯ. ನೀವು ಇರ್ಲಿಲ್ವಲ್ಲ, ತೋಟದ ಹತ್ರಕ್ಕೆ ಹೋಗಿದ್ದೆ ಅಂತ ಹೇಳಿದ್ರಲ್ಲ, ನೀವು ಅವಳನ್ನ ಕರ್ಕೊಂಡೋಗಿಲ್ಲ, ನನ್ನ ಜೊತೆನೇ ಇದ್ಲ ನನ್ನ ಜಮಾರ್ ಮನೆ ಹತ್ರ. ಹೂ ಕಣತೆ, ತೋಟ ದೂರ ಅಲ್ವಾ, ಅವಳು ನಡ್ಕೊ ಬಂದ್ರೆ ರಾತ್ರಿ ನಕ್ ಅಮ್ಮ ಕಾಲು ನೋವು ಅಮ್ಮ ಕಾಲು ನೋವು ಅಂತಾಳೆ ಅಂದ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟು ಅದೇ. ನಂಗೆ ಗೊತ್ತಿತ್ತಲ್ಲ ನಿಮ್ಮ ಜೊತೆ ಇರ್ತಾಳೆ ಅಂತ, ಅದಕ್ಕೆ ಸುಮ್ಮನೆ ಹೋದ್ವಿ. ಬನ್ನಿ ಅಮ್ಮ, ಒಂದು ಸ್ವಲ್ಪ ಊಟ ಮಾಡಿ ಬನ್ನಿ. ನಾವಲ್ಲೇ, ನೀನು ಹೋಗು. ನೀವೆಲ್ಲ ಊಟ ಮಾಡಿದ್ರಾ? ಹುಡುಗರು ನೀನು ಎಲ್ಲ ಊಟ ಮಾಡಿದ್ರಾ? ಹ್ಞೂ ಕಣಮ್ಮ, ಮಾಡಿದ್ವಿ, ಮಾಡಾಯ್ತು.
ಭಾಗ್ಯ ಹೋಗು, ಒಳಗಡೆ ಹೋಗಿ ಅಮ್ಮನಿಗೆ ಎಲೆ ಇಟ್ಕೆನೋ ಕಡಲೆಪುರಿ ತಂದಿದ್ದೀನಲ್ಲ, ತಂದು ಕೊಡು ಹೋಗು.
ಹ್ಞೂ ರೀ, ಸರಿ ರೀ, ತಂದ್ಕೊಡ್ತೀನಿ ರೀ. ಏ ಕಡಲೆಪುರಿ ಎಲ್ಲ ನನಗೆ ಯಾಕೋ ರಂಗಣ್ಣ, ಹುಡುಗರು ತಿಂತಾರೆ ಬಿಡು, ನಂಗೆ ಎಲ್ಲಟ್ಕೆ ಕೊಡು ಸಾಕು, ಕಡಲೆಪುರಿ ಎಲ್ಲ ಬೇಡ.
ಏ ಅವ್ರಿಗೂ ತಿಂಡಿ ಎಲ್ಲ ತಂದಿದ್ದೀನಮ್ಮ, ನೀನು ಅವೆಲ್ಲ ತಿನ್ನಲ್ವಲ್ಲ, ನೀನು ಕಡಲೆಪುರಿ ಅಂದ್ರೆ ಇಷ್ಟ ಅಲ್ವಾ, ಅದಕ್ಕೆ ನೀನು ಕಡಲೆಪುರಿ ತಗೊಬಂದೆ.
ನಂಗೇನು ಬೇಡ ಪಾಪ, ಹುಡುಗರಿಗೆ ಕೊಡು, ಅವೇ ತಿನ್ಲಿ.
ಅವ್ರಿಗೂ ತಿಂಡಿ ಎಲ್ಲ ತಂದಿದ್ದೀನಿ ಕಣಮ್ಮ, ನೀನು ಕಡಲೆಪುರಿ ತಂದಿದ್ದೀನಿ, ತಗೊಂಡು ತಿನ್ನು ಕುತ್ಕೊಂಡು. ಹೋಗಿ ಭಾಗ್ಯ, ಇಲ್ಲೇ ಏನಕ್ಕೆ ನಿಂತಿದೀಯ, ತಗೊಬಂದು ಕೊಡೋಗು, ಎಲೆ ಅಡಿಕೆ ತಂದು ಕೊಡೋಗು ಅಮ್ಮನಿಗೆ.
ಸರಿ ರೀ, ತಗೊಬಂದು ಕೊಡ್ತೀನಿ.
ತಗೊಳ್ಳಿ ಅತ್ತೆ, ಎಲೆ ಅಡಿಕೆ ಎಲೆ ಅಡಿಕೆ ಹಾಕೊಳ್ಳಿ, ತಗೊಳ್ಳಿ. ಹ್ಞೂ ಸರಿ, ಹಾಕತ್ತೀನಿ ಬಿಡು. ಕುಂತ್ಕೊಳ್ಳಿ ಬಗ್ಗೆ ಯಾಕಂಗೆ ನಿಂತಿದ್ಯಾ? ಏನು ಒಲೆ ಮೇಲೆ ಏನಾದರೂ ಇಟ್ಟಿದ್ಯೇನು? ಏನು ಇಟ್ಟಿಲ್ಲ ಕಣಮ್ಮ, ಕೆಲಸ ಎಲ್ಲ ಆಯಿತು. ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೊತಿದ್ದೆ ಅಷ್ಟೇ. ಮತ್ತೆ ಕುತ್ಕೊ, ಅದು ಯಾಕಂಗೆ ನಿಂತಿದ್ಯಲ್ಲ? ಏನು ಮಾಡಿದ್ರಮ್ಮ ಅಕ್ಕೋರ್ ಮನೇಲಿ ಅಡುಗೆ? ಏ ಹುಳ್ಳಿಕಾಳು ಬಸ್ಸಾರು ಮಾಡಿದ್ರು, ತಿನ್ಕೊ ಬಂದೆ ನಾನು ಒಂಚೂರು. ತೋಟಕ್ಕೆ ಹೋಗಿರಲ್ಲ, ಕಾಯಿ ಏನಾದ್ರು ಕೀಳ್ಸಿದ್ರಾ ಏನು ಕತೆ?
ಏ ಕಾಯಿಗೆ ಏನು ಕೀಳ್ಸಿಲ್ಲ ಕಣಮ್ಮ.
ತಿಂಗಳ ಮೇಲೆ ಆಗೋಯ್ತಲ್ಲ ರಂಗಣ್ಣ, ಕಾಯಿ ಬಂದಿಲ್ವಾ ಇನ್ನೂನು? ಅಲ್ಲಿದ್ರೆ ತಾನೇ ಕೀಳ್ಸಕ್ಕೆ, ಯಾರೋ ಕಿತ್ಕೊಂಡು ಹೋಗೋರು ಈ ಸಲ ಕಾಯಿನ. ತೋಟಕ್ಕೆ ಹೋಗಿ ಯಾರು ಕಾಯಿ ಕೀಳ್ತಾರ ರಂಗಣ್ಣ?
ಏ ಅವಳು ಹೇಳ್ತಾಳೆ ಅಂತ ನೀನು ಕೇಳಮ್ಮ, ಯಾರು ಕಾಯಿ ಕಿತ್ತಿಲ್ಲ ಏನಿಲ್ಲ, ಅವಳು ಸುಮ್ಮನಂಗೆ ಅಂತಾಳೆ.
ಇವರು ಏನು ಹೇಳಲ್ಲ ಕಣಮ್ಮ, ಯಾರೋ ಕಾಯಿ ಕಿತ್ಕೊಂಡು ಹೋಗೋರು ಈ ಸಲ, ಕಾಯಿ ಇಲ್ಲ ಮರದಲ್ಲಿ. ನಾನು ಹೋದ ವಾರ ಹೋಗಿ ನೋಡಿದ್ದೀನಿ, ಇದ್ದೋ ಕಾಯಿಗಳು, ಇವತ್ತು ಹೋಗಿ ನೋಡಿದ್ರೆ ಕಾಯಿಗಳೇ ಇಲ್ಲ. ಹೌದಾ, ಯಾರಂತ ಕಿತ್ತಿರೋದು ನಿಂಗೆ ಗೊತ್ತಾಗ್ಲಿಲ್ವೇನೆ ಬಗ್ಗೆ ಯಾರು ಕಿತ್ತವ್ರೆ ಅಂತ?
ಏಯ್ ಭಾಗ್ಯ, ಸುಮ್ಮನೆ ಕುತ್ಕೋ. ಅಮ್ಮನ ಮುಂದೆ ನಿನ್ಗೇನು ಇವೆಲ್ಲ ಇವೆಲ್ಲ ಬೇಕಾ ನಿನ್ಗೆ ಉಸಾಬ್ರಿ? ಸುಮ್ಮನೆ ಇರೋಕ್ಕಾಗಲ್ವ ನಿಂಗೆ?
ಈಗ ಮೂರು ದಿನ ಹಿಂದೆ ನಿಮ್ಮ ಅಕ್ಕನ ವಸಂತನ ಹೋಗಿ ಕೀಳ್ಸ್ಕೊ ಬಂದ್ರಲ್ಲ ಅವ್ರ ತೋಟದಲ್ಲಿ, ನಿಮ್ಮ ತೋಟದಲ್ಲಿ ಕಾಯಿ ಇಲ್ಲ ಅಂದ್ರೆ ಹೆಂಗೋ? ಹ್ಞೂ ಅದನ್ನೇ ನಾನು ಹೇಳ್ತಾ ಇರೋದು ಕಣಮ್ಮ. ವಾದ ವಾರದಿಂದ ಹೋಗಿದ್ದೆ ನಾನು ತೋಟಕ್ಕೆ, ಒಂಚೂರು ಕ್ಲೀನ್ ಮಾಡ್ಕೊಂಡು ನೋಡ್ಕೊ ಬಂದಿದ್ದೀನಿ. ಕಾಯೆಲ್ಲ ಇದ್ದು ಬಿಡು, ಈ ತಿಂಗಳಾಗುತ್ತೆ ಹೆಂಗೋ ಖರ್ಚಿಗೆ ಅಂತ ನೋಡ್ಕೊ ಬಂದಿದ್ದೀನಿ. ಇವತ್ತು ಹೋದ್ರೆ ಯಾರೋ ಕಾಯಿ ಕೀಳ್ಸವ್ರಿ. ಹೌದಾ, ನಿಮ್ಮ ತೋಟದಲ್ಲೂ ಕಿತ್ಬಿಟ್ಟವ್ರ ಕಾಯಿನ ಹಂಗಾದ್ರೆ? ವಸಂತ ಮನೆ ಟ್ರ್ಯಾಕ್ಟರ್ ತಗೊಂಡು ಹೋಗಿದ್ದ ಕಾಯಿ ಕೀಳಿಸ್ಬೇಕು ಅವ್ರದ್ರಲ್ಲಿ ಅಂತ, ನಮ್ದ್ರಲ್ಲೂ ಕೀಳ್ಸ್ಕೊ ಬಂದವನೇ ನೋಡಮ್ಮ ನೀನು. ನಿಮ್ದ್ರಲ್ಲಿ ಯಾಕೆ ತಾಯಿ ಕೀಳಿಸ್ತಾನೆ ಅವನು? ಅವ್ರಲ್ಲಿ ಕೀಳಿಸ್ಕೊ ಬಂದಿರ್ಬೇಕು, ನಿಮ್ಮ ಪಾಲಿಗೆ ಬಂದಿರಲ್ಲ, ಅವನಕ್ಕೆ ಕೀಳ್ತಾನೆ? ಮೊದ್ಲಿಂದನೂ ಅವ್ರು ಅವರೇ ಮಾಡ್ತಿದ್ರಲ್ಲ, ಅವರೇ ಕಿತ್ಕೊಂಡೆಲ್ಲ ಮಾಡಿ ನೋಡ್ಕೋತಿದ್ರು. ಈಗ ನಾವು ಬಂದಿದ್ವಿ, ನಮಗೆ ಬಿಡಬೇಕು ಅನ್ನೋದೇ ಇಲ್ಲ ಜನಗಳು, ನಮ್ದ್ರಲ್ಲೂ ಕಿತ್ಕೊಂಡು ಹೋಗೋರಿ. ಏನು ಹೇಳೋದು ಇಂಥವ್ರಿಗೆ?
ಏ ಭಾಗ್ಯ, ಇದನ್ನೆಲ್ಲ ಅಮ್ಮನವ್ರಿಗೂ ತರಬೇಡ. ಅವರು ಇಲ್ಲೂ ಅಲ್ಲಿ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಈ ವಯಸ್ಸಲ್ಲಿ. ಸುಮ್ಮನೆ ನೀನು ಇಲ್ದಿದ್ದೆಲ್ಲ ಅವ್ರ ತಲೆಗೆ ತುಂಬಬೇಡ, ಸರಿನಾ? ಎದ್ನಾಡಿ ನೀನು ಒಳಗಡೆ.
ಅಲ್ಲ, ಆ ಹುಡ್ಗ ಯಾಕೆ ಹಂಗೆ ಮಾಡ್ತು? ಹಂಗೆ ಮಾಡಲ್ವಲ್ಲ, ಈ ಎರಡು ವರ್ಷದಿಂದನೂ ಹೇಳಿದೀವಲ್ಲ, ಅವ್ರು ಬಂದಿರೋದ್ರಲ್ಲಿ ಅವ್ರಿಗೇನು ಮುಟ್ಟಬಾರ್ದು ನೀನು ಅಂತ ಹೇಳಿದ್ದೀನಲ್ಲ ನಾನು. ಕಾಯಿದ್ವಲ್ಲ ಕಿತ್ಕೊಂಡು ಹೋಗೋರೆ ನೋಡಮ್ಮ. ಇವಾಗ ಮನೆ ಖರ್ಚಿಗೆ ನಾವೇನು ಮಾಡಬೇಕು? ಇವ್ರದ್ದು ಬೇರೆ ಆಟೋ ರಿಪೇರಿ ಆಗುತ್ತೈತೆ, ಅದಕ್ಕಿನ್ನ ಎಷ್ಟು ಖರ್ಚಾಗುತ್ತೋ ಏನೋ, ಎಲ್ಲಿಂದ ದುಡ್ಡು ಹಂಚೋದು ನಾವು ಹೇಳು, ನೀನೇ ಹೇಳಮ್ಮ.
ಏ ಭಾಗ್ಯ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೋ. ಅಮ್ಮನಿಗೆಲ್ಲ ಇದೆಲ್ಲ ಏನು ರಾಜಿ ಪಂಚಾಯತಿ ಹೇಳ್ತಾ ಇದೀಯ ನೀನು? ನಿಂಗೇನು ಬುದ್ಧಿ ಸರಿ ಇಲ್ವಾ ಏನು?
ನಾನು ಅವ್ರ ಅಣ್ಣನ ಮಕ್ಳ ಬಗ್ಗೆ ಏನಾದ್ರು ಹೇಳ್ಬಿಟ್ರೆ ಇವ್ರಿಗೆ ಕೆಂಡ್ರೆ ಅಂತ ಕೋಪ ಕಣಮ್ಮ. ನಮ್ಮ ಕಷ್ಟಗಳನ್ನ ಯಾರ ಹತ್ರ ಹೇಳ್ಕೊಳ್ಳೋಣಮ್ಮ? ಅವಳು ಹೇಳೋದು ಸರಿ ಐತಿ ರಂಗಣ್ಣ, ಸುಮ್ಮನಿರು, ಕೇಳ್ತೀನಿ ನಾನು ಹೋಗಿ ವಸಂತನ್ ಕೇಳ್ತೀನಿ, ನೀನೇನೋ ಕಾಯ್ಕಿತ್ತಿರೋದು ಅವ್ರಲ್ಲಿ ಅಂತ ಅಂದ್ಬಿಟ್ಟು.
ಏ ಅವಳು ಆಡ್ತಾಳೆ ಅಂತ ನೀನು ಆಡಕ್ಕೆ ಹೋಗ್ಬೇಡ, ಸುಮ್ಮನಿರಮ್ಮ. ಹಂಗೆಲ್ಲ ಏನು ಕೇಳೋಕೆ ಹೋಗ್ಬೇಡ. ಒಂದ್ಸಲ ಕಿತ್ಕೊಂಡು ತಿಂದ್ರೆ ಏನೂ ಆಗಲ್ಲ, ಸುಮ್ಮನಿರು.
ಪಾಪ ಭಾಗ್ಯ ಕಣವ, ಮನೆಯಿಂದ ಹೇಳ್ತಾ ಇಲ್ಲಮ್ಮ ಮನೆ ಖರ್ಚಿಗಿಲ್ಲ ಕಣಮ್ಮ, ಅವ್ರು ಬರಬೇಕು ಈ ಸಲ ಅಂತ. ನೀನು ನೋಡಿದ್ರೆ ಆಟೋ ರಿಪೇರಿ ಅಂತ ಹೇಳ್ತಾ ಇದೀಯಾ, ಪಾಪ ದುಡ್ಡಿಗೆಲ್ಲ ಹೆಂಗೋ ಮಾಡ್ತೀಯಾ ಈಗ? ಕಾಯು ಇಲ್ಲ ಅಂತ ಹೇಳ್ತಾ ಇದ್ದೀರಾ ಈಗ? ಈ ವಸಂತನ್ಗೆ ಬುದ್ಧಿನೇ ಇಲ್ಲ ಕಣಮ್ಮ, ನಾವೇನಾದ್ರೂ ಹೇಳಿದ್ರೆ ಜಗಳಕ್ಕೆ ನಿಂತ್ಕೋತಾರೆ ಅಂತ ಹೇಳ್ತಾನೆ. ಸುಮ್ಮನೆ ಇವಾಗ ನಮ್ಮನ್ನ ಫಜೀತಿಗೆ ಸಿಲುಕಿಸ್ತಾನೆ ಕಣಮ್ಮ.
ಆಯಿತು, ಹೋಗ್ಲಿ ಬಿಡೋ ಭಾಗ್ಯ, ಅದನ್ನೇ ಎಷ್ಟು ಸಲ ಹೇಳ್ತೀಯೇ?
ಹ್ಞೂ ಸರಿ, ಈಗ ನೀವೇ ಹೇಳಿ ದುಡ್ಡು ಕಾಸುಗೆಲ್ಲ ಹೆಂಗೆ ಮಾಡೋದು, ಏನು ಮಾಡ್ತೀರಾ ಈ ತಿಂಗಳು?
ನಾನು ಹೆಂಗೋ ಮೇಂಟೈನ್ ಮಾಡ್ತೀನಿ, ನೀನು ಹಿಂಗೆಲ್ಲ ಆಡಬೇಡ ಅಮ್ಮನ ಮುಂದೆ, ಸುಮ್ಮನಿರು. ವಯಸ್ಸಾದವ್ರ ಮುಂದೆ ಹಿಂಗೆಲ್ಲ ಆಡಬಾರ್ದು. ಅವರು ಎಲ್ಲ ಕಡೆನೂ ಚೆನ್ನಾಗಿರ್ಬೇಕು, ಉಣ್ಕೊಂಡು ತಿನ್ಕೊಂಡು ಈ ವಯಸ್ಸಲ್ಲಿ ಚೆನ್ನಾಗಿರ್ಬೇಕು. ಅದು ಬಿಟ್ಟು ಅದು ಇದು ಅಂತ ತಲೆಗೆ ಹಾಕೊಂಡು ವ್ಯಥೆ ತಗೋಬಾರ್ದು ಅವರು, ಗೊತ್ತಾಯ್ತಾ? ಅಮ್ಮ ಹೋಗ್ಬಿಟ್ಟು ವಸಂತನ ಹತ್ರ ಕೇಳೋದು, ಯಾಕೋ ಅವ್ರದ್ರಲ್ಲಿ ಕಾಯಿ ಕಿತ್ತಿದ್ಯಾ ಅನ್ನೋದು, ಅವ್ನ ಅಮ್ಮನಿಗೆ ಇನ್ನೊಂದು ಮಾತಾಡೋದು, ಇವೆಲ್ಲ ಬೇಡ. ಇದೆಲ್ಲ ನಂಗೆ ಇಷ್ಟ ಆಗಲ್ಲ ನೋಡು ಭಾಗ್ಯ.
ನಾನು ಅಮ್ಮ ಹೋಗಿ ಅಲ್ಲಿ ಕೇಳಲಿ ಅಂತ ಹೇಳ್ತಾ ಇಲ್ಲ, ನನ್ನ ಕಷ್ಟನ ನಾನು ಹೇಳ್ಕೊತಾ ಇದ್ದೀನಿ. ನಿಮಗೇನು, ನನ್ನ ಕಷ್ಟ ನನ್ನ ಮತ್ತೆ ಹತ್ರ ಹೇಳ್ಕೊತೀನಿ, ನೀನು ಸುಮ್ಮನೆ ಕುತ್ಕೋ ಅಲ್ಲಿ. ಹೋಗ್ಲಿ ಬಿಡ್ರು, ನೀವಿಬ್ರು ಕಿತ್ತಾಡ್ಬಿಡ್ರಿ, ಯಾಕೆ ಕಿತ್ತಾಡ್ಕೋತೀರಾ ನೀವಿಬ್ರು? ಅವ್ನು ಯಾಕೆ ನಿಮ್ದ್ರಲ್ಲಿ ಕಾಯಿ ಕೀಳ್ಸಿರ್ತಾನೆ ಭಾಗ್ಯ? ಅವ್ನು ಗೊತ್ತಿಲ್ವಾ ಅದು ನಿಮ್ಮ ತೋಟ ಅಂತ ಅಂದ್ಬಿಟ್ಟು? ಅವ್ನು ಕೀಳ್ಸಿರಲ್ಲ ಕಣೆ, ಅವ್ರದ್ರಲ್ಲಿ ಕೀಳ್ಸ್ಕೊ ಬಂದವನೇ. ಅವತ್ತು ಬಂದಾಗ ಹೇಳ್ದ ನಮ್ದ್ರಲ್ಲಿ ಕೀಳ್ಸ್ಕೊ ಬಂದ್ವಿ ಕಣಜ್ಜಿ ಅಂತ ಅಂದ್ಬಿಟ್ಟು. ಏ ಅವ್ರಲ್ರಲ್ಲೇ ಇನ್ಯಾರು ಹೋಗ್ತಾರಮ್ಮ ತೋಟದೊಳಗಡೆ? ನಮ್ಮ ತೋಟದೊಳಗಡೆ ಯಾರು ಒಂದು ಪಿಳ್ಳೆನೂ ಕಾಲಿಡಲ್ಲ. ನಿಮ್ಗೆ ಗೊತ್ತಲ್ಲ ನಮ್ಮ ಅಕ್ಕನ ಭಯ ಎಷ್ಟೈತೆ ಊರು ಜನಕ್ಕೆ ಅಂತ ಅಂದ್ಬಿಟ್ಟು ಅವರೇ ಕೀಳ್ಸ್ಕೊ ಬಂದಿರೋದು. ಮತ್ತೆ ಯಾರು ಹೋಯ್ತಾರಮ್ಮ ತೋಟದೊಳಗಡೆ? ಹೋದ್ವಾರ ನಾನು ಹೋಗಿದ್ನಲ್ಲಮ್ಮ ಅವ್ರ ತೋಟ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು, ಇದ್ದ ಕಾಯಿಗಳು ನಾನು ಖರ್ಚಿಗಾಗುತ್ತೆ ಬಿಡು ಈ ಸಲ ಅಂತ ಅನ್ಕೊಂಡು ಬಂದರೆ ನೋಡಿದ್ರೆ ಇವತ್ತು ನೋಡಿದ್ರೆ ಕಾಯಿಗಳೇ ಇಲ್ಲ. ಅದು ಇವ್ರು ಹೇಳಿದ್ಮೇಲೆ ನಂಗೆ ಗೊತ್ತಾಗಿದ್ದು ಕಾಯಿ ಕಿತ್ತವ್ರೆ ಅಂತ. ಅಲ್ಲಿವರೆಗೂ ನಂಗೆ ಗೊತ್ತೇ ಇಲ್ಲ. ನಾನು ಎಷ್ಟು ದಡ್ಡಿ ನೋಡು.
ನೀನು ದಡ್ಡಿ ಆಗ್ಬಿಟ್ಟು ಬೇರೆಯವ್ರಿಗೆ ಅನ್ನಕ್ಕೆ ಹೋದ್ರೆ ಬಿಡ್ತಾರ? ಫಸ್ಟು ನೀನು ಸರಿಯಾಗಿರೋದು ಕಲಿ ಮನೇಲಿ.
ನಾನು ಸರಿ ಇಲ್ದಲೆ ಏನಾಗಿದ್ದೀನಿ ರೀ? ನಾನೇನು ಮಾಡಿದೆ ನಿಮಗೆ? ಇವಾಗ ಆಗಿರೋದು ಆಗೋಗೈತೆ, ಇವಾಗ ಇಬ್ರು ಕಿತ್ತಾಡ್ಕೊಬೇಡಿ. ಅವ್ನು ರಂಗಣ್ಣ ಇವತ್ತು ಊರಿಂದ ಬಂದವನೆ, ಆಲೇ ಜಗಳ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಬಿಡಿ ಅತ್ತಾಗೆ. ಜಗಳ ಮಾಡ್ತಿಲ್ಲ ಕಣಮ್ಮ, ಇವಾಗ ದುಡ್ಡು ಕಾಸು ತಾಪತ್ರೆ ಆಗ್ಬಿಟ್ಟೈತಲ್ಲ. ಆಟೋ ಬೇರೆ ಇಂಜಿನ್ದು ರೆಡಿಯಾಗಿ ಮಾಡಿಸ್ಬೇಕು ಅಂತ ಬಿಟ್ಟು ಬಂದವ್ರೆ, ಅದೆಷ್ಟು ಸಾವಿರ ಆಗುತ್ತೋ ಏನೋ. ಮನೇಲಿ ಒಂದು ರೂಪಾಯಿ ಇಲ್ಲ, ಅದೇನು ಮಾಡ್ತಾರೋ ಏನೋ ಅಂತ ನನಗೆ ಭಾರಿ ತಲೆ ಬಿಸಿ ಆಗೋಗೈತೆ ಕಣಮ್ಮ ಅಷ್ಟೇ.
ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ಸುಮ್ಮನೆ. ನೀನು ಅಮ್ಮನ ಮುಂದೆ ಎಲ್ಲ ಹಿಂಗೆ ಮಾತಾಡಬೇಡ. ನಮ್ಮ ಪರಿಸ್ಥಿತಿಗಳು ಸಾವಿರ ಇರಲಿ, ಅದೆಲ್ಲ ಅಮ್ಮನ ತಲೆವರೆಗೂ ತಗೊಳ್ಳೋದು ಹೋಗೋದು ಬೇಡ, ಗೊತ್ತಾಯ್ತಾ?
ಹೋಗ್ಲಿ ಬಿಡೋ ರಂಗಣ್ಣ, ಅವಳ ದುಃಖನ ಯಾರ ಹತ್ರ ತೋಡ್ಕೋತಾರೋ, ನನ್ನ ಹತ್ರ ತಾನೇ ಹೇಳ್ಕೋಬೇಕು ಏನಾದರೂ ಆದರೆ ಊರಲ್ಲಿ.
ನಮ್ಗಳ ವಿಷಯದಿಂದ ನಿನಗೆ ಈ ವಯಸ್ಸಲ್ಲಿ ಕಷ್ಟ ಕೊಡಬಾರ್ದು ಕಣಮ್ಮ, ಅದನ್ನ ನಾನು ಹೇಳ್ತಾ ಇರೋದು. ನೀನು ಎರಡು ಕಡೆನೂ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿ ಆರಾಮಾಗಿರ್ಬೇಕು, ಗೊತ್ತಾಯ್ತೇನಮ್ಮ?
ಹ್ಞೂ ಸರಿ ಕಣ, ಆಯಿತು ಸುಮ್ಮನಿರು. ಕೇಳ್ತೀನಿ ಇರು ವಸಂತ, ನಾವು ಹೋಗಿ ಕೇಳ್ತೀನಿ ಯಾಕೆ ಅವ್ರದ್ರಲ್ಲಿ ಕಾಯಿ ಕಿತ್ತಿದ್ಯಾ ಅಂತ ಅಂದ್ಬಿಟ್ಟು.
ಅವೆಲ್ಲ ಏನು ಕೇಳಕ್ಕೆ ಹೋಗ್ಬೇಡ, ಸುಮ್ಮನಿರಮ್ಮ. ಇವಳು ಮಾತಾಡ್ತಾಳೆ ಅಂತ ಅಂದ್ಬಿಟ್ಟು ನೀನು ಅದನ್ನು ತಗೊಂಡೋಗಿ ಅಲ್ಲಿ ಕೇಳಕ್ಕೆ ಹೋದ್ರೆ ಸುಮ್ಮನೆ ಜಗಳ ಹೊತ್ಕೋತವೆ. ಅವೆಲ್ಲ ಏನು ಬೇಡ, ಸುಮ್ಮನಿರು. ಒಂದ್ಸಲಿ ಕಿತ್ಕೊಂಡು ಹೋದ್ರೆ ಏನೂ ಆಗಲ್ಲ. ನಮ್ಮ ಅಣ್ಣನ ಮಗನೇ ತಾನೇ ಅವನು, ಏನಾಗಲ್ಲ ತಿಂದ್ರೆ, ಸುಮ್ಮನಿರು. ಅದೆಲ್ಲ ಏನು ಕೇಳಕ್ಕೆ ಹೋಗ್ಬೇಡ.
ನೋಡಮ್ಮ, ಇವ್ರು ಯಾವಾಗಲೂ ಹಿಂಗೆ, ನಮ್ಮ ಅಣ್ಣನ ಮಗನೇ ಅಲ್ವಾ, ಏನಾಗಲ್ಲ ಏನಾಗಲ್ಲ ಅಂತಾರೆ. ನಮ್ಮ ಅಣ್ಣನ ಮಗನೇ ನಂಗೂ ಗೊತ್ತು, ಆದರೆ ನಮ್ಮ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳೋಣ ಈಗ?
ಈ ಕಷ್ಟ ಮನ್ಷಿಗೆ ಬರದೆ ಮರಕ್ ಬರ್ತೇನೆ ಬಗ್ಗೆ, ಎಲ್ಲ ಸರಿ ಮಾಡ್ಕೊಂಡೋದ್ರಾಯ್ತು, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ, ಸರಿ ಹೋಗುತ್ತೆ. ಅಮ್ಮ, ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನೀನು ವಸಂತನ ಹತ್ರ ಏನು ಕೊಡಕ್ಕೆ ಹೋಗ್ಬೇಡ. ನಿನ್ಗೇನು ಗೊತ್ತಿಲ್ಲ ಅನ್ನೋ ಥರ ಸುಮ್ಮನೆ ಇದ್ಬಿಡು, ಸರಿನಾ? ನೀನು ಈ ವಯಸ್ಸಲ್ಲಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು, ನಿನಗೆ ಈ ತಲೆನೋವೆಲ್ಲ ಏನು ಬೇಡ.
ಹ್ಞೂ ಸರಿ ಬಿಡಪ್ಪ, ಇಷ್ಟು ಹೇಳ್ತಿದ್ಯಾ ಅಂದಮೇಲೆ ಕೇಳಕ್ಕೆ ಹೋಗಲ್ಲ ನಾನು. ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಕಥೆನ. ಭಾಗ್ಯರ ತೋಟದಲ್ಲಿ ನನ್ನ ಮೊಮ್ಮಗ ಕಾಯಿ ಕೀಳ್ಸ್ಕೊ ಬಂದ್ಬಿಟ್ಟವನೆ ಅಂತ ಭಾಗ್ಯ ತುಂಬ ಬೇಜಾರಾಗ್ಬಿಟ್ಟಿದ್ದಾಳೆ. ನೋಡ್ತಾ ಇರಿ ಕತೆ ವ್ಯಥೆಗಳ ಮೂಲಕ ಭಾಗ್ಯಳ ಕಥೆನ. ಮತ್ತೆ ಹೀಗೆ ಪ್ರೋತ್ಸಾಹ ನೀಡಿ, ಮತ್ತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.